ನಾನೊಬ್ಬ ಕ್ರೈಸ್ತ ಧರ್ಮ ವಿಶ್ವಾಸಿ, ಆದರೆ ನನ್ನ ಮತ ಈ ಬಾರಿ ನೋಟಾಗೆ, ಸೌಜನ್ಯ ಪರ ಹೋರಾಟಗಾರರಿಗೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಹೊಸ ಒಂದು ವಿಚಾರವನ್ನ, ಹೊಸ ಒಂದು ಮಾಹಿತಿಯನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿನ್ನೆಯ ದಿನ ಒಂದು ಆಡಿಯೋ ಒಂದು ಸಾಕಷ್ಟು ವೈರಲ್ ಆಗಿತ್ತು. ವಾಟ್ಸಪ್ ಮುಖಾಂತರ ಬಂದಂತಹ ಒಂದು ಆಡಿಯೋವನ್ನ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಆ ಒಂದು ವಿಡಿಯೋವನ್ನ ಹಲವಾರು ಮಂದಿ ವೀಕ್ಷಣೆ ಮಾಡಿದ್ರು. ಮಾತ್ರವಲ್ಲ, ಆ ಒಂದು ವಿಡಿಯೋಗೆ ವಿರುದ್ಧವಾಗಿ ಕಮೆಂಟ್ಗಳು ಕೂಡ ಬರ್ತಾ ಇತ್ತು. ಆ ಒಂದು ವಿಡಿಯೋದಲ್ಲಿ ಏನಿತ್ತು ಅಂದ್ರೆ, ಸೌಜನ್ಯ ಪರ ಹೋರಾಟಗಾರರು ಹಿಂದುತ್ವದ ಅಥವಾ ಹಿಂದೂಗಳ ದಿಕ್ಕು ತಪ್ಪಿಸುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ವಾಟ್ಸಪ್ ಮುಖಾಂತರ ಹರಿದಾಡ್ತಾ ಇರುವಂತಹ ಒಂದು ಸಂದೇಶ ಏನಪ್ಪಾ ಅಂದ್ರೆ, ಸೌಜನ್ಯ ಪರ ಹೋರಾಟಗಾರರ ನೋಟಾದಿಂದಾಗಿ ಹಿಂದೂಗಳ ಮತ ವಿಭಜನೆ ಆಗ್ತಾ ಇದೆ. ಹಿಂದೂಗಳನ್ನ ಹೊರತುಪಡಿಸಿ ಕ್ರೈಸ್ತರು, ಮುಸಲ್ಮಾನರು ಕೈ ತೊಳೆದುಕೊಂಡು ಕಾಯ್ತಾ ಇದ್ದಾರೆ ಯಾವಾಗ ಮತ ಚಲಾಯಿಸಬೇಕು ಅಂತ. ಅದರೆಡೆಯಲ್ಲಿ ಹಿಂದೂಗಳಲ್ಲಿ ವಿಭಜನೆಯನ್ನ ತರಕ್ಕೆ ನೋಟವನ್ನ ಇಲ್ಲಿ ಅಭಿಯಾನವನ್ನ ಕೈಗೊಂಡಿದ್ದಾರೆ ಅನ್ನೋ ಒಂದು ಕ್ಲಿಪ್, ಆ ಒಂದು ಕ್ಲಿಪ್ನ ಸಣ್ಣ ಒಂದು ತುಣುಕನ್ನ ಇಲ್ಲಿ ನಿಮ್ಮ ಮುಂದೆ ಇಡ್ತೀನಿ ನೋಡಿ.
ನಮ್ಮ ನಮ್ಮ ಹಿಂದೂಲು ಹಾಕೊಂದು ಗೀಕೊಂದು ಮಾಕರ ಮಲ್ತೊಂದು ಉಲ್ಲ. ಕ್ರಿಶ್ಚಿಯನ್ ದಕಲ್ಲ ಮುಸ್ಲಿಮ್ಸ್ ದಕಲ್ಲ ರೆಡಿಯಾದ ಕೈ ದೆಕ್ಕದು ಕುಲ್ಲುದೇರು ಕಾಂಗ್ರೆಸ್ಗೆ ಪಾಡ್ರೆ. ನಮ್ಮ ಮೂಲು ತರೆಕಾಯಿ ಹಾಕೊಂದು ನಮ್ಮನೆ ದೇವಕ್ಕೆ ನಮ್ಮ ಪೊರ್ಲು ತೂವೊಂದುಲ್ಲೆರ್. ನಿಕ್ಲೆಗ್ ದಾದ ಗೊತ್ತಾಪುಂಡು? ನಿಕ್ಲೆಗ್ ನೋಟಗ್ ಪಾಡ್ಲೆ ನೋಟ ಪಾಡ್ಲೆ ಪಂಡದು ನಮ್ಮ ಮೂಲು ಕಾಂಗ್ರೆಸ್ ಬತ್ತಂಡ ಮೂಲು ನಂಕ್ ನಮ್ಮ ಪೊಂಜೋಕುಲೆಗ್ ಕೂಡ ಉಂತೆರ ಆಪುಂಡ?
ನೋಡಿ ಸ್ನೇಹಿತರೆ, ಈ ಒಂದು ಆಡಿಯೋದ ಕಂಪ್ಲೀಟ್ ಆಡಿಯೋ ಬೇಕಿದ್ರೆ ಲಾಸ್ಟ್ ಅಂದ್ರೆ ಈ ವಿಡಿಯೋಕ್ಕಿಂತಲೂ ಮೊದಲು ನಿನ್ನೆ ರಾತ್ರಿ ಒಂದು ವಿಡಿಯೋನ ಮಾಡಿದ, ಆ ಒಂದು ವಿಡಿಯೋದಲ್ಲಿದೆ ಸಂಪೂರ್ಣವಾದಂತಹ ಆಡಿಯೋ ಇದೆ. ಸೊ ಆ ಒಂದು ಆಡಿಯೋನ ನಾವು ವೀಕ್ಷಣೆ ಮಾಡುವುದಾದ್ರೆ, ಆ ಒಂದು ವ್ಯಕ್ತಿ ಹೇಳುವ ಮಾತಿನಲ್ಲಿ ನಮ್ಮ ದೇಶಕ್ಕೆ ಅಭಿವೃದ್ಧಿ ಅಗತ್ಯ ಇಲ್ಲ ಅಂದ್ರೆ, ಅಭಿವೃದ್ಧಿ ಅಂದ್ರೆ ಬಿಜೆಪಿ ಪಕ್ಷ ಮಾತ್ರ ಅಭಿವೃದ್ಧಿಯ, ಅಥವಾ ಕಾಂಗ್ರೆಸ್ ಪಕ್ಷ ಬಂದ್ರೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಜೀವಿಸೋಕೆ ಏನು ಉಪಯುಕ್ತವಾದಂತಹ ದೇಶ ಅಲ್ಲ ಅನ್ನುವಂತಹ ಒಂದು ಮಾಹಿತಿಯನ್ನು ನೀಡ್ತಾರೆ. ಎಲ್ಲೋ ಒಂದು ತಕರಾರು ಅಂತ ಕಾಣಿಸ್ತಾ ಇದೆ ಆ ವ್ಯಕ್ತಿಗೆ. ಯಾಕಂತಂದ್ರೆ ಯಾವುದೇ ಪಕ್ಷವನ್ನ ಬೆಂಬಲಿಸ್ತಾ ಇಲ್ಲ, ಯಾವುದೇ ಪಕ್ಷವನ್ನ ದೂರ್ತಾ ಇಲ್ಲ. ಆದ್ರೆ ನೀವೊಬ್ರು ಅಥವಾ ತಾವೊಬ್ರು ಬಿಜೆಪಿ ಕಾರ್ಯಕರ್ತರಾಗಿದ್ರೆ, ತಾವೊಬ್ರು ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ರೆ ನಿಮ್ಮ ಪಕ್ಷವೇ ಇಲ್ಲಿ ದೊಡ್ಡದು ಅನ್ನುವಂತಹ ಒಂದು ಭಾವವನ್ನ ಬಿಟ್ಟು ಬಿಡಿ. ಯಾಕಂತಂದ್ರೆ 1986ರಲ್ಲಿ ಸತತವಾಗಿ 60 ವರ್ಷಗಳ ಕಾಲ, 70 ವರ್ಷಗಳ ಅಧಿಕಾರವನ್ನ ಗಳಿಸಿದಂತಹ ಪಾರ್ಟಿಯ ಒಂದು ಅವಸ್ಥೆ ಯಾವ ರೀತಿಯಲ್ಲಿ ಅಂದ್ರೆ, ಇಂದಿರಾ ಗಾಂಧಿಯ ಆ ಒಂದು ಏನು ಆಡಳಿತ ವ್ಯವಸ್ಥೆ ಏನಿದೆ, ಒಂದೇ ಒಂದು ಬಾರಿ ಕಾಂಗ್ರೆಸ್ನ ಕೈನಿಂದ ಜಾರಿ ಬಿಜೆಪಿ ಕೈಗೆ ಬಂದಿದ್ದು ಎಲ್ಲರೂ ನೆನಪು ಮಾಡ್ಕೊಳ್ಬೇಕು. ಅವತ್ತು ಏನ್ ನಡೆದಿತ್ತು? ಸರ್ವಾಧಿಕಾರ ಎನ್ನುವಾಗ ಮಾಧ್ಯಮಗಳನ್ನ ಹಿಡಿತದಲ್ಲಿ ಇಡಲಾಗಿತ್ತು. ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಅವರು ಮಾಧ್ಯಮಗಳಲ್ಲಿ ಯಾವುದೇ ವಾರ್ತೆಗಳು ಪ್ರಸಾರವಾಗದಂತೆ ತಡೆ ಹಿಡಿದಿದ್ದವು. ಸೊ ಆದ್ರಿಂದಾಗಿ ಏನಾಯ್ತು, ಜನಗಳು ಬುದ್ಧಿವಂತರು, ಜನರು ಬುದ್ಧಿವಂತರು. ಎಷ್ಟೇ ನೀವು ಮಾಧ್ಯಮಗಳನ್ನ ಹಿಡಿದಿಟ್ರು ಜನರಿಗೆ ಬುದ್ಧಿ ಅನ್ನೋದಿದೆ. ಸೊ ಆದ್ರಿಂದಾಗಿ ನಿರಂತರವಾಗಿ ಆಡಳಿತದಲ್ಲಿದ್ದಂತಹ ಕಾಂಗ್ರೆಸ್ ಒಂದೇ ಬಾರಿ ನೆಲಕಚ್ಚಿತ್ತು. ಕಾರಣ ಅವರ ಸರ್ವಾಧಿಕಾರ. ಇವಾಗ್ಲೂ ಬಿಜೆಪಿಯಲ್ಲಿ ನಡೀತಾ ಇರುವುದು ಅದೇ ಸರ್ವಾಧಿಕಾರ. ಅಂದ್ರೆ ತಾವು ಮಾತ್ರ ಸರಿ, ತಮ್ಮನ್ನು ಹೊರತುಪಡಿಸಿರುವಂತಹ ಪಕ್ಷಗಳು, ನಾಯಕರೆಲ್ಲರೂ ತಪ್ಪು ಅನ್ನುವಂತಹ ಒಂದು ಭಾವ ಅವರಲ್ಲಿದೆ. ಅದಕ್ಕಾಗಿ ಮೀಡಿಯಾಗಳನ್ನೇ ಹಿಡಿದುಕೊಂಡಿದ್ದಾರೆ. ಅವರು ಮೀಡಿಯಾವನ್ನ ಬಂದ್ ಮಾಡಿಸಿದ್ರೆ ಇವರು ಮೀಡಿಯಾವನ್ನೇ ಕೊಂಡ್ಕೊಂಡಿದ್ದಾರೆ. ವ್ಯತ್ಯಾಸ ಅಷ್ಟೇ. ಆಧುನಿಕ ಯುಗ ಮತ್ತು ಏನು ಆ ಒಂದು ಯುಗಕ್ಕೂ ಇರುವಂತಹ ವ್ಯತ್ಯಾಸ ಅಷ್ಟೇ. ಆವಾಗ ಹದ್ದು ಬಸ್ತಿನಲ್ಲಿ ಇಟ್ಟಿದ್ರು ಮಾಧ್ಯಮವನ್ನ, ಇವತ್ತು ಮಾಧ್ಯಮವನ್ನೇ ಕೊಂಡ್ಕೊಂಡಿದ್ದಾರೆ. ವ್ಯವಸ್ಥೆ ಇಷ್ಟೇ. ಆದ್ರೆ ಆ ಒಂದು ವ್ಯವಸ್ಥೆಯನ್ನ ನಾನು ದೂರ್ತಾ ಇಲ್ಲ. ಆದ್ರೆ ಜನಗಳು ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಬಂದ್ರು ಬಿಜೆಪಿ ಬಂದ್ರು, ನೀವು ಮಾಡೋ ಕೆಲಸ ನೀವು ಮಾಡಿದ್ರೇನೆ ನಿಮ್ಮ ಮನೆಯಲ್ಲಿ ಊಟ ಬೇಯಿಸೋಕ್ಕಾಗತ್ತೆ. ನೀವು ಒಂದಿನ ಕೆಲಸ ಮಾಡಿಲ್ಲ ಅಂದ್ರೆ ನಾಳೆ ನಿಮ್ಮ ಮನೆಯವರು ಹಸಿದು ಇರಬೇಕಾಗುತ್ತೆ. ಇಷ್ಟು ಮಾತ್ರ ನೆನಪಿಟ್ರೆ ಸಾಕು. ಯಾಕಂತಂದ್ರೆ ನಮ್ಮ ರಾಜಕಾರಣಿಗಳು, ನಮ್ಮ ನಾಯಕರು ನಮಗೋಸ್ಕರ ಏನ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಆದ್ರೆ ಇವತ್ತು ನೋಟ ಆಯ್ಕೆ ಯಾಕೆ ಅಂತ ನಾವು ನಿಮ್ಮನ್ನ ಮನವರಿಕೆ ಮಾಡಿಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ. ಆದ್ರೂ ನೋಟ ಯಾಕಾಗಿ ಬರ್ತಾ ಇದೆ? ನನ್ ಆಫ್ the above ಅಂದ್ರೆ ಯಾರು ಇದರಲ್ಲಿ ಅರ್ಹರಲ್ಲ. ಯಾಕೆ ಅರ್ಹರಲ್ಲ ಅಂದ್ರೆ, ಒಂದು ಹೆಣ್ಣಿಗಾಗಿ ನ್ಯಾಯಕ್ಕೋಸ್ಕರ 12 ವರ್ಷಗಳ ನಿರಂತರ ಆ ಒಂದು ಹೋರಾಟದ ಫಲ ಕಾಣ್ಬೇಕು ಅಂದ್ರೆ ಇವತ್ತು ನಾವು ರಾಜಕಾರಣಿಗಳನ್ನೇ ಎದುರು ಹಾಕಿಸ್ಕೊಳ್ಬೇಕು. ಹಾಕ್ಬೇಕು ಅಂದ್ರೆ ಯಾವ ರೀತಿಯಲ್ಲಿ ಹಾಕ್ಬೇಕು? ಸುಮ್ನೆ ಮತ ಚಲಾಯಿಸಬೇಡಿ ಅಥವಾ ಈ ಪಕ್ಷವನ್ನ ವಿರೋಧಿಸಿ ಅಥವಾ ಆ ಪಕ್ಷಕ್ಕೆ ಬೆಂಬಲ ನೀಡಿ ಅಂದ್ರೆ ಆಗುತ್ತಾ? ಆ ತರ ಮಾಡಿದ್ರು ಅದಕ್ಕೂ ನೀವು ಏನಂತೀರಾ? ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕಾಂಗ್ರೆಸ್ ಬಕೆಟ್ ಹಿಡಿದ್ರು ಅಥವಾ ಬಿಜೆಪಿ ಬಕೆಟ್ ಹಿಡಿದ್ರು, ಅಧಿಕಾರಕ್ಕಾಗಿ ಇವರು ಈ ತರ ಹೋರಾಟ ಮಾಡಿದ್ರು ಅನ್ನಲ್ವಾ? ಇವತ್ತು ನೋಟ ಅಭಿಯಾನ ಮಾಡಿದಾಗ ಹೆಚ್ಚಾಗಿ ತಲೆ ಕೆಡಿಸಿಕೊಂಡವರೇ ಈ ರಾಜಕಾರಣಿಗಳು. ಯಾಕೆ ಮಾಧ್ಯಮಗಳು ಇದುವರೆಗೂ ಸೌಜನ್ಯ ವಿಚಾರವನ್ನ ಪ್ರಸ್ತಾಪ ಮಾಡದೇ ಇದ್ದಂತಹ ಮಾಧ್ಯಮಗಳು ಯಾಕೆ ಈ ನೋಟವನ್ನ ಕೈಗೆತ್ತಿಕೊಂಡ್ರು, ನೋಟಾದ ಬಹಿರಂಗ ಪ್ರಚಾರವನ್ನ ಮಾಡಿದ್ರು? ಅರ್ಥ ಮಾಡಿಕೊಳ್ಳಿ. ಯಾಕಂತಂದ್ರೆ ಇದು ಜನಸಾಮಾನ್ಯರು ಇದುವರೆಗೂ ಅರ್ಥ ಮಾಡಿಕೊಳ್ಳದೇ ಇರುವಂತಹ ಒಂದು ವಿಚಾರ. ನಾಯಕರು ನಿಮ್ಮ ತಲೆಗೆ ಧರ್ಮದ ದ್ವೇಷವನ್ನ ತುಂಬಿಕೊಂಡಿದ್ದಾರೆ, ಆ ಒಂದು ಅಮಲ್ನಲ್ಲಿ ಇದ್ದೀರಾ. ಇಲ್ಲಿ ಯಾರು ಯಾರನ್ನು ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಭುತ್ವ ದೇಶ ಇದು. ಇಲ್ಲಿ ಯಾರು ಯಾರನ್ನು ನಾಶ ಮಾಡೋಕೆ ಸಾಧ್ಯನೇ ಇಲ್ಲ.
ನಿಮ್ಮ ನಾಯಕರು ಅಥವಾ ನಮ್ಮ ನಾಯಕರು ಅನ್ಬೋದು, ಇಲ್ಲಿ ಅಲ್ಪಸಂಖ್ಯಾತ ಮುಸಲ್ಮಾನರನ್ನ ನಾಶ ಮಾಡೋಣ ಅಥವಾ ಕ್ರೈಸ್ತರನ್ನ ನಾಶ ಮಾಡೋಣ ಅಥವಾ ಹಿಂದೂಗಳನ್ನ ನಾಶ ಮಾಡೋಣ, ಯಾವತ್ತೂ ಯಾರಿಂದಲೂ ಸಾಧ್ಯವಾಗದಂತಹ ಒಂದು ಸಂಗತಿ. ಯಾಕಂತಂದ್ರೆ ಈ ಒಂದು ಭಾರತ ದೇಶಕ್ಕೆ ಒಂದು ಎಲ್ಲಾ ದೇಶಗಳಿಗಿಂತಲೂ ಪ್ರತ್ಯೇಕವಾದಂತಹ ಒಂದು ಸ್ಥಾನಮಾನ ಇದೆ. ವೈವಿಧ್ಯತೆಯಲ್ಲಿ ಏಕತೆ, ಎಲ್ಲಾ ಧರ್ಮಗಳು, ಎಲ್ಲಾ ಜಾತಿ ಪಂಗಡಗಳು, ಭಾಷಾವಾರು ನೋಡಿದ್ರು, ರಾಜ್ಯವಾರು ನೋಡಿದ್ರು ಒಂದು ಏಕತೆಯಿಂದ ಇರುವಂತಹ ಒಂದು ದೇಶವಾಗಿದೆ ಭಾರತ ದೇಶ. ಭಾರತ ದೇಶದಲ್ಲಿ ಇರುವಷ್ಟು ಭಾಷೆಗಳು, ಧರ್ಮಗಳು ಇನ್ನು ಯಾವುದೇ ದೇಶಗಳು ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಇವತ್ತಿನ ಒಂದು ರಾಜಕೀಯ ಪರಿಸ್ಥಿತಿ ನಮ್ಮನ್ನ ಈ ಒಂದು ಅವಸ್ಥೆಗೆ ತಂದು ಹಾಕಿದೆ ಮಾತ್ರವಲ್ಲ, ನಮ್ಮ ದೇಶವನ್ನ ಒಂದು ಉತ್ತಮ ಅಧಿಕಾರಿ, ಒಂದು ಉತ್ತಮ ಆಡಳಿತಾಧಿಕಾರಿ ಮುನ್ನಡೆಸುವುದಾದಲ್ಲಿ ಅಮೆರಿಕ, ಚೈನಾ ಅಥವಾ ರಷ್ಯಾ ಅಥವಾ ಇನ್ನಿತರ ಯಾವುದೇ ದೇಶಗಳು, ರಾಜ್ಯಗಳು, ಖಂಡಗಳು ನಮ್ಮ ದೇಶಕ್ಕೆ ಲೆಕ್ಕನೇ ಅಲ್ಲ. ಎಲ್ಲಾ ಸಂಪತ್ತಿನ 40% ಸಂಪತ್ತು ನಮ್ಮ ಭಾರತದಲ್ಲೇ ಇದೆ. ಇಂಗ್ಲಿಷರು ಯಾಕೆ ಭಾರತ ದೇಶಕ್ಕೆ ಬಂದು ಭಾರತವನ್ನ ಕೊಳ್ಳೆಡ್ಕೊಂಡು ಹೋದ್ರು? ಭಾರತದಲ್ಲಿದ್ದಂತಹ ಸಂಪತ್ತು ಬೇರೆ ಎಲ್ಲೂ ಇರಲಿಲ್ಲ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಅಷ್ಟೊಂದು ಅಚಲ ವಿಶ್ವಾಸ ಇದೆ. ನಮ್ಮಲ್ಲಿರುವಂತಹ ಒಂದು ಬಜೆಟ್ ಒಳ್ಳೆಯ ಉತ್ತಮ ರೀತಿಯಲ್ಲಿ ಭ್ರಷ್ಟಾಚಾರ ರಹಿತವಾಗಿ, ಭ್ರಷ್ಟಾಚಾರ ವಿಮುಕ್ತವಾಗಿ ಕೊಂಡೊಯ್ಯುವುದಾದ್ರೆ ನಮ್ಮ ದೇಶದಲ್ಲಿ ಮುಂದಿನ 5 ವರ್ಷಗಳಲ್ಲಿ ಯಾವನೇ ಒಬ್ಬ ಬಡವ ಅನ್ನ ಇಲ್ಲದೆ, ಸೂರಿಲ್ಲದೆ ಜೀವಿಸದಂತಹ ಒಂದು ಪರಿಸ್ಥಿತಿಗೆ ನಮ್ಮ ದೇಶವನ್ನು ಕೊಂಡೊಯ್ಯಬಹುದು. ಆದ್ರೆ ನಮ್ಮ ನಾಯಕರು ಇಲ್ಲಿ ನಮ್ಮ ತೆರಿಗೆಯಿಂದ 100% ತೆರಿಗೆಯಲ್ಲಿ 30% ತೆರಿಗೆಯನ್ನು ನಮ್ಮ ದೇಶಕ್ಕಾಗಿ ಖರ್ಚು ಮಾಡ್ತಾ ಇಲ್ಲ. ಇದು ನಾವು ತಿಳಿದುಕೊಳ್ಳಬೇಕಾದಂತಹ ನಗ್ನ ಸತ್ಯ. ಯಾವುದೇ ಪಾರ್ಟಿ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಎಷ್ಟೇ ಉತ್ತಮವಾದಂತಹ ಭರವಸೆಯನ್ನೇ ಕೊಡ್ಲಿ, ಆದ್ರೂ ನಮ್ಮ ದೇಶದಿಂದ ನಮ್ಮ ಹಣವನ್ನ ಲೂಟಿ ಮಾಡಲಾಗ್ತಾ ಇದೆ. ನಮ್ಮ ದೇಶದ ಹಣವನ್ನ ಉದ್ಯಮಿಗಳಿಗೆ ಸಾಲಕ್ಕಾಗಿ ನೀಡಲಾಗ್ತಾ ಇದೆ. ಆ ಉದ್ಯಮಿಗಳು ಸಾಲವನ್ನ ಮರಳಿ ಕೊಡೋಕ್ಕಾಗದೆ ಪಲಾಯನ ಮಾಡ್ತಾ ಇದ್ದಾರೆ. ಇವೆಲ್ಲವೂ ನಮ್ಮ ಭಾರತದ ಸಂಪತ್ತು. ಇದನ್ನ ಅರ್ಥ ಮಾಡ್ಕೊಂಡು ನಾವು ಮಾತಾಡ್ಬೇಕು. ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರು ಇಲ್ಲಿ ಯಾರನ್ನು ಯಾರು ಏನು ಮಾಡಕ್ಕಾಗಲ್ಲ. ಸೊ ಅದರಿಂದಾಗಿ ಕಾಂಗ್ರೆಸ್ ಬಂದ್ರೆ ಮಾತ್ರ ನಮಗೆ ಏನು ಕಷ್ಟ ಇದೆ ಅನ್ನುವಂತಹ ಒಂದು ನಿಮ್ಮ ನಾಯಕರ ಆ ಒಂದು ವೇದಾಂತವನ್ನ ನೀವು ನಿಮ್ಮ ಮನಸ್ಸಿಂದ ತೊಡೆದು ಹಾಕಿ. ಇವತ್ತು ನಮ್ಮ ರಾಜ್ಯದಲ್ಲಿ ಸೌಜನ್ಯ ವಿಚಾರವಾಗಿ ಇಷ್ಟೊಂದು ಗೌಜಿ ಗದ್ದಲ ಹೇಳೋಕೆ ಕಾರಣ ಅಂದ್ರೆ ಇದೆ, ಹಿಂದುತ್ವ, ಜಿಹಾದಿ, ಕ್ರೈಸ್ತ ಅನ್ನುವಂತಹ ಒಂದು ಆ ಒಂದು ಮನೋಭಾವದಲ್ಲಿ ನಮ್ಮ ರಾಜಕಾರಣಿಗಳು, ನಮ್ಮ ನಾಯಕರು ನಮ್ಮನ್ನ ಆಳ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಇದನ್ನ ನಿಮಗೆ ಮನವರಿಕೆ ಮಾಡಿಕೊಳ್ಳೋಕೆ ಇಲ್ಲಿ ಯಾವನು ಒಬ್ಬ ಇಲ್ಲ. ಇಲ್ಲಿ ಈ ಚಾನೆಲ್ ಕೂತ್ಕೊಂಡು ಒಳ್ಳೆ ಮ್ಯೂಸಿಕ್ ಹಾಕಿ ನಿಮ್ಮನ್ನ ಏನು ಮೋಟಿವೇಶನ್ ಮಾಡ್ತಾ ನಿಮ್ಮನ್ನ ಇಲ್ಲಿ ಕುಳ್ಳಿರಿಸುವಷ್ಟು ಮೂರ್ಖ ನಾನಲ್ಲ. ಓರ್ವ ದಾರಿ ಹೋಕನಿಂದ ಅಥವಾ ಭಿಕ್ಷುಕನಿಂದ ನಿಮಗೆ ಆ ಒಂದು ಏನು ಪಾಠವನ್ನು ಕಲಿತರು, ಕಲಿಸಿಕೊಟ್ರು ಕಲಿಯುವಂತಹ ಒಂದು ಪ್ರಜ್ಞಾವಂತರಾಗಿರ್ಬೇಕು ನಾವು. ಸೊ ಆದ್ರಿಂದಾಗಿ 15 ವರ್ಷಗಳ ನಿರಂತರ ಆಡಳಿತ ಬಿಜೆಪಿ ಸರ್ಕಾರ ನಡೆಸ್ತಾ ಇದೆ. ಸೊ ಅದರಿಂದಾಗಿ ಇನ್ನೂ ಒಂದು ಚೇಂಜಸ್ ಎನ್ನುವುದು ನಮ್ಮ ದೇಶದ ಅನಿವಾರ್ಯತೆ. ಯಾಕಂತಂದ್ರೆ ದೇಶದ ಸಂವಿಧಾನ ಅಪಾಯದಲ್ಲಿದೆ ಎನ್ನುವಂತಹ ವ್ಯಕ್ತಿಗಳು ನಮ್ಮ ದೇಶವನ್ನ ಒಂದು ಸಲ ಬದಲಾಯಿಸಬೇಕು ಅನ್ನುವಂತಹ ಒಂದು ಆಶಾ ಭಾವನೆಯನ್ನು ಹೊತ್ತುಕೊಂಡಿದ್ದಾರೆ. ಅದು ಆ ಒಂದು ಕಡೆಗೆ. ಆದ್ರೆ ಸೌಜನ್ಯ ವಿಚಾರಕ್ಕೆ ಬರುವಾಗ ಈ ಬಾರಿ ಯಾಕೆ ನೋಟವನ್ನು ಬಳಸ್ಕೋಬೇಕು ಎನ್ನುವಂತಹ ಒಂದು ವಿಚಾರವಾಗಿ ಇವಾಗ ಯಾವ ರೀತಿಯಲ್ಲಿ ನೋಟ ಉಪಯೋಗಿಸ್ತಾರೆ ಅನ್ನುವಾಗಲೇ ಇಷ್ಟೊಂದು ಸದ್ದಾಯಿತು. ಮುಂದಿನ ದಿನಗಳಲ್ಲಿ ನೋಟಕ್ಕೆ ಎಲ್ಲೋ ಒಂದು 2 ಲಕ್ಷ 3 ಲಕ್ಷ ಮತ ಚಲಾವಣೆ ಆದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ನಾಯಕರ ದಂಡೆ ಬರುತ್ತೆ. ಸೌಜನ್ಯ ಪ್ರಕರಣದ ಇತ್ಯರ್ಥ ಹಾಗೆ ಆಗುತ್ತೆ. ಯಾಕಂತಂದ್ರೆ ಇಷ್ಟೊಂದು ದೊಡ್ಡ ಪ್ರಕರಣ, ದೊಡ್ಡ ಹೈಪ್ ನಮ್ಮ ದೇಶದಲ್ಲಿ ಸೃಷ್ಟಿಯಾದ್ರೆ ಖಂಡಿತವಾಗಿಯೂ ಇದಕ್ಕೊಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಅದರಿಂದಾಗಿ ನಮ್ಮ ಮೌಢ್ಯ ಚಿಂತನೆಗಳನ್ನ ದೂರ ಇಟ್ಟು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎನ್ನುವ ಜಾತಿ ಭೇದವಿಲ್ಲದೆ ನೋಟಕ್ಕೆ ಮತ ಚಲಾಯಿಸಿ, ಮಾತ್ರವಲ್ಲ ಸೌಜನ್ಯಳಂತಹ 10 ಹಲವು ಹೆಣ್ಣು ಮಕ್ಕಳ ಜೀವಕ್ಕೆ, ಇನ್ನು ಬರುವ ಅಪಾಯಕ್ಕೆ, ಬಂದು ಹೋದಂತಹ ಅಪಾಯಕ್ಕೆ ಎಲ್ಲಕ್ಕೂ ಇತಿಶ್ರೀ ಹಾಡೋಣ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.